ರವಿಕುಮಾರ್ ಫೌಂಡೇಶನ್ ಇಂದ ಸ್ವಚ್ಛತಾ ಅಭಿಯಾನ ಶ್ರೀ ಸ್ವಾಮಿ ಸಿದ್ದಪ್ಪ ಸ್ವಾಮಿಯ ಕ್ಷೇತ್ರದಲ್ಲಿ ನಾವು ಶ್ರೀ ಕ್ಷೇತ್ರ ಸಿದ್ದಪ್ಪ ಸ್ವಾಮಿ ಸಿದ್ಧರುಗಡ್ಡ ಕ್ಷೇತ್ರದಲ್ಲಿ ಗಟ್ಟಿ ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಇವತ್ತು ಎಲ್ಲರೂ ಸಹ ಸ್ವಯಂ ಸೇವಕರು ಮತ್ತು ವಾಲಂಟಿಯರ್ಸು ಮತ್ತು ಇದೇ ಆ ಪಕ್ಕದಲ್ಲದ ಗ್ರಾಮ ಕೆಂಪೈನಪಳ್ಳ್ಯ ಅಥವಾ ಕಲ್ಲಾಯಕಳ್ಳಿ ಗ್ರಾಮಸ್ಥರು ಎಲ್ಲರೂ ಸಹ ಇಲ್ಲಿ ಬಂದು ಇವತ್ತು ನಾವೆಲ್ಲರೂ ಸೇರಿ ಯಾ ಯಾಕೆ ಇಲ್ಲಿ ಬಂದಿದ್ದೀವಿ ಅಂತಂದರೆ ಇದ್ರ ಮೂಲ ಹಿನ್ನೆಲೆ ಯಾಕೆ ನಮಗೆ ಈ ಸ್ವಚ್ಛತೆ ಮಾಡಬೇಕು ಯಾಕೆ ಏನಿಸ್ತದೆ ನಾವು ಸುಮಾರು ವರ್ಷಗಳಿಂದ ಸುಮಾರು ಹದಿನೈದು ವರ್ಷಗಳಿಂದ ಚುಲುಮೆ ಒಂದು ಒಂದು ಸಂಸ್ಥೆ ಅನೇಕ ಸಾರ್ವಜನಿಕವಾಗಿ ಸಾರ್ವಜನಿಕ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ವಿವಿಧ ರೀತಿಯಲ್ಲಿ ವಿವಿಧ ಸ್ಥಳಗಳಲ್ಲಿ ಇದ್ದೆ ಇದು ನಮ್ಮ ನಮ್ಮದು ಇಲ್ಲೇ ಪಕ್ಕದ ಸ್ವಂತ ಊರು ಗ್ರಾಮ ಇಲ್ಲೇ ಹತ್ತಿರದಲ್ಲಿ ಪಕ್ಕದಲ್ಲಿ ಕೆಂಪೇನ್ ಪಳ್ಳಿ ಇರೋದರಿಂದ ನಮ್ಮ ಇದು ಆರಾಧ್ಯ ದೈವ ಶ್ರೀ ಸಿದ್ದಪ್ಪ ಸ್ವಾಮಿ ನಾವು ಯಾವ ರೀತಿ ಆರಾಧ್ಯ ದೈವ ಮಾಡ್ತಾಯಿದ್ದು ಅಂತಂದರೆ ನಾವು ಹಿಂದೆ ನಮ್ಮನೇಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂತಂದರೆ ಮತ್ತು ನಮ್ಮ ಮನೆಯಲ್ಲಿ ಹಸು ಕರು ಹಾಕಿದ್ರೆ ಮತ್ತು ನಮ್ಮ ಬೋರ್ವೆಲ್ ಏನಾದರೂ ಬರೆಸ್ಬೇಕಾದ್ರೆ ಹಿಂದೆ ನಾವು ಸಿದ್ದಪ್ಪ ಸ್ವಾಮಿಗೆ ಮೊದಲು ಅರಕೆ ಕಟ್ಟಿ ಅಥವಾ ಪೂಜೆ ಪುನಸ್ಕಾರ ಮಾಡಿ ನಂತರವೇ ನಾವು ಎಲ್ಲ ಶುಭ ಕಾರ್ಯಗಳನ್ನು ಮಾಡ್ತೀವಿ ಇದು ಅತಿ ಯಾಕೆ ಪ್ರಸಿದ್ಧಿ ಅಂತಂದರೆ ಇಲ್ಲ ನಾವು ಕಂಡಂಥ ಎಲ್ಲ ದೇವಸ್ಥಾನಗಳಲ್ಲಿ ಅರ್ಚಕರು ಅದಕ್ಕೆ ಆದಂಥ ಟ್ರಸ್ಟಿ ಅದಕ್ಕೆ ಆದಂಥ ಒಂದು ಸ ಧಾರ್ಮಿಕ ದತ್ತಿ ಇಲಾಖೆ ಈ ಎಲ್ಲ ಒಳಗೊಂಡು ದೇವಸ್ಥಾನಗಳನ್ನು ಒಂದಂತ ನಾವು ಇವತ್ತೇನಾದರೂ ಅದು ಬೆಂಗಳೂರು ಸಮೀಪ ಬೆಂಗಳೂರಿಗೆ ಐವತ್ತು ಕಿಲೋಮೀಟರ್ ಅಷ್ಟು ಇರುವಂಥ ದೇವಸ್ಥಾನ ಮತ್ತು ಸತ್ಯವಾದಂಥ ದೇವರು ಎಷ್ಟೋ ಜನ ಇಲ್ಲಿ ಎಷ್ಟೋ ಭಕ್ತಾದಿಗಳು ಬಂದು ಆಯ್ಕೆ ಮಾಡಿಕೊಂಡು ಅವರೆಲ್ಲ ಫಲಗಳ ಸಿದ್ಧಿಯಾಗಿರೋವಂಥ ಪ್ರಸಿದ್ಧಿ ಫಲಸಿದ್ಧಿ ಸ್ಥಳ ಇದೆ ಇಂಥ ಸ್ಥಳದಲ್ಲಿ ನಾವು ಸ್ವಚ್ಛತಾ ಅಭಿಯಾನ ಐತಿಹಾಸಿಕ ಪ್ರಸಿದ್ಧ ಸ್ಥಳದಲ್ಲಿ ನಾವು ಇವತ್ತು ಇಲ್ಲಿ ನಮ್ಮ ಆರಾಧ್ಯ ದೈವದ ಬೆಟ್ಟದಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಮಗೆ ಎಲ್ರಿಗೂ ಅನಿಸಿತ್ತು ಆ ಕಾರ್ಯಕ್ರಮವನ್ನು ಇವತ್ತು ಬೆಳಗ್ಗೆ ಐದು ಗಂಟೆಗೆ ನಾವೆಲ್ಲರೂ ಸಹ ಒಂದಷ್ಟು ಜನ ಬೆಂಗಳೂರಿಂದ ಬಂದಿದ್ದಾರೆ ಊರಿಂದ ಬಂದಿದ್ದಾರೆ ಮತ್ತು ಅಕ್ಕಪಕ್ಕ ಗ್ರಾಮಸ್ಥರಿಂದ ಬಂದಿದ್ದಾರೆ ಮತ್ತು ನೀವೆಲ್ಲ ಪತ್ರಕರ್ತರು ಸಹ ನಮ್ಮ ಜೊತೆ ಕೈ ಜೋಡಿಸಿ ಎಲ್ಲರೂ ಬಂದು ಕೆಳಗಡೆ ಅಲ್ಲಿ ಮಾಡಿದ್ದಾರೆ ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ ನಾವು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಬೆಟ್ಟದ ಮೇಲೆ ಬೆಟ್ಟದ ಮೇಲಿರುವಂತಹ ಮೂಲ ಪ್ರತಿ ಸ್ಥಳದಲ್ಲಿ ಈ ಸ್ಥಳದಲ್ಲಿ ಪೂಜೆಗಳು ಮತ್ತು ಈ ಒಂದು ಬೆಟ್ಟದ ಮೇಲೆ ಬಂದು ನಮ್ಮ ಸ್ವಾಮಿ ಸಿದ್ದಪ್ಪ ಸ್ವಾಮಿಗೆ ಆ ಸ್ವಾಮಿ ಸುತ್ತಲೂ ಸಹ ಇಲ್ಲಿ ಏನು ಸ್ವಚ್ಛತಾ ಆಂದೋಲನ ಇಲ್ಲಿ ಗಿಡ ಮತ್ತು ಮತ್ತೆ ಎಲ್ಲ ಹೂವಿನ ಹಾರಗಳದು ಮತ್ತು ಇಲ್ಲಿದ್ದಂಥ ಎಲ್ಲ ಇದನ್ನು ಸ್ವಚ್ಛ ಮಾಡಿ ಅದನ್ನು ತೊಳೆದು ಅದನ್ನು ನೀಟಾಗಿ ಸ್ವಚ್ಛಗೊಳಿಸಿ ಪೂಜೆ ಪುನಸ್ಕಾರ ಅಭಿಷೇಕ ಮಾಡಿ ಈ ಸರ್ ಪ್ಲಾಸ್ಟಿಕ್ಗಳನ್ನೆಲ್ಲ ತೆಗೆದು ಬಾಟ್ಲ್ಗಳನ್ನೆಲ್ಲ ಪ್ಲಾಸ್ಟಿಕ್ ಮುಕ್ತ ಆಗಿ ಅಂತ ಒಂದು ಸಮಾಜಕ್ಕೆ ಸ್ವಚ್ಛತೆ ನಮ್ಮ ನಡೆ ಸ್ವಚ್ಛ ಭಾರತ್ ಸ್ವಚ್ಛ ಮಿಷನ್ ತಂದ ಯೋಜನೆಯನ್ನು ಎಲ್ರಿಗೂ ಅಳವಡಿಸ್ಕೊಬೇಕು ಮತ್ತು ಇಲ್ಲಿಗೆ ಬರುವಂಥ ತುಂಬ ಸುಮಾರು ಜನ ಟೆಕ್ಕಿಗಳು ಬರ್ತಾರೆ ಸುಮಾರು ಜನ ಭಕ್ತಾದಿಗಳು ಬರ್ತಾರೆ ಎಲ್ಲ ಮತ್ತು ಅನೇಕ ಸಂಘ ಸಂಸ್ಥೆಗಳವರು ಬರ್ತಾರೆ ಅವರೆಲ್ರಿಗೂ ನಾನು ಕೈ ಮುಗಿದು ಮನವಿ ಮತ್ತು ಇಲ್ಲಿ ಸ್ಥಳೀಯವಾಗಿರೋ ಪ್ರಾಧಿಕಾರದವರು ಆ ಪ್ರಾಧಿಕಾರ ಜನಪ್ರತಿನಿಧಿಗಳು ಸಂಘ ಸಂಸ್ಥೆಗಳು ಎಲ್ಲರೂ ಸಹ ಪ್ರತಿ ಒಂದೊಂದು ದಿವಸ ಅರ್ಧ ಗಂಟೆ ಮೀಸಲಾಗಿಟ್ಟು ಪ್ರತಿ ವಾರ ಅಥವಾ ಪ್ರತಿ ದಿವಸ ಒಬ್ಬೊಬ್ಬರು ಇದನ್ನು ನಾವು ಸ್ವಚ್ಛತೆ ಮಾಡ್ತೀವಿ ಅಂತ ಏನಾದರೂ ಮುನ್ನು ಮುನ್ನು ಬಂದಾಗ ಎಲ್ಲರೂ ಸ್ವಚ್ಛತೆ ಆಗ್ತಾರೆ ಇವತ್ತು ನಮ್ಮ ಏನಾದರೂ ಪ್ರಪಂಚದಲ್ಲಿ ನಮ್ಮನ್ನು ಸ್ವಚ್ಛ ಯಾಕೆ ಸ್ವಚ್ಛ ಭಾರತ್ ಮಿಷನ್ ಅಂತ ಅಷ್ಟೊಂದು ಪ್ರ ಪ್ರಮುಖ ಬರೆದಿದೆ ಎಂದು ಅಂದರೆ ಸ್ವಚ್ಛತೆಗೆ ಬಹಳ ಪ್ರಾಮುಖ್ಯತೆ ಇದೆ ಹಾಗಾಗಿ ದಯಮಾಡಿ ಕೈ ಮುಗಿದು ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಎಲ್ಲ ಸಂಘ ಸಂಸ್ಥೆಗಳು ಇನ್ನು ಮುಂದೆ ಬಂದು ತಮ್ಮ ಬಿಡುವಿನ ಸಮಯದಲ್ಲಿ ತಮ್ಮ ಒಂದು ಭಾವೈಕ್ಯತೆಯನ್ನು ಸ್ವಚ್ಛಗೊಳಿಸಿ ಒಂದು ನಮ್ಮ ಹಿಂದೂ ಧರ್ಮದ ಧಾರ್ಮಿಕವಾದಂಥ ಒಂದು ಪರಂಪರೆ ಇರುವಂಥ ಒಂದು ಸ್ಥಳವನ್ನು ಪ್ರೇಕ್ಷಣೀಯ ಸ್ಥಳವನ್ನು ಮತ್ತು ಪ್ರಸಿದ್ಧ ಸ್ಥಳವನ್ನು ಭಕ್ತ ಸ್ಥಳವನ್ನು ನಾವೆಲ್ಲರೂ ಸಹ ಕೈ ಜೋಡಿಸಿ ಸ್ವಚ್ಛ ಮಾಡೋಣ ಅಂತ ಹೇಳಿ ನಾನು ಈ ಮೂಲಕ ಎಲ್ರಿಗೂ ತಮ್ಮಲ್ಲಿ ಕೈ ಮುಗಿದು ಮನವಿನ ಮಾಡ್ಕೊತೀನಿ ಅದಷ್ಟೇ ಅಲ್ಲದೆ ಈ ಒಂದು ನಮ್ಮ ಸಿದ್ದಪ್ಪ ಸ್ವಾಮಿಯ ಹಿನ್ನೆಲೆ ಇದೆ ಈ ಹಿನ್ನೆಲೆ ಏನು ಅಂತ ಅಂದರೆ ನಮಗೆ ಇದ್ರು ಹಿಂದಿನ ಕಾಲದಲ್ಲಿ ಇಲ್ಲಿ ಏನು ಅಂತ ಅಂದರೆ ಈ ದೇವಸ್ಥಾನಕ್ಕೆ ಯಾರೂ ಇದುವರೆಗೂ ಪೂಜಾರಿಗಳಿಲ್ಲ ನಾವೇ ಬಂದು ನಮ್ಮ ಸ್ವತಃ ನಮ್ಮ ಕೈಯಿಂದ ನಮ್ಮ ಕೈಯಾರೆ ನಮ್ಮ ಭಕ್ತಿ ಸಮಾನವಾಗಿ ಪೂಜೆ ಅಂತ ಒಂದು ಮಾಡುವಂಥ ಒಂದು ಹಿಂದಿನ ಕಾಲದಿಂದ ನಡ್ಕೊಂಡಿದೆ ಅದೇ ನಮ್ಮ ಮನಸ್ಸೇ ಇಚ್ಛೆ ಹಿಂದಿನ ಕಾಲದಿಂದ ಏನು ನಡ್ಕೊಂಡ್ಬಂದಿದೆ ಅದೇ ರೀತಿ ಇವತ್ತಿನವರೆಗೂ ನಾವು ಪೂಜೆಗಳನ್ನು ಮಾಡಿ ನಮ್ಮ ಭಕ್ತಿನ ಕಲಿಸ್ತಾ ಇದ್ದೀವಿ ಇದು ಹಿಂಗೆ ಎಲ್ಲಾರಿಗೂ ಮುಂದುವರ್ಕೊಂಡು ಹೋಗಲಿ ಅನ್ನೋ ಒಂದು ಆಶಯ ಇದಿಷ್ಟು ಅಲ್ಲದಲೇ ಈ ಒಂದು ನಮ್ಮ ಕುಟುಂಬಕ್ಕೆ ಮತ್ತು ನಮ್ಮ ಒಂದು ಇದಕ್ಕೆ ಅದು ಅಗಾಧವಾದಂಥ ನಾನ್ನೂರು ವರ್ಷಗಳ ಕಾಲ ಇತಿಹಾಸ ಸಹ ಇತಿಹಾಸ ನನಗೆ ನಮ್ಮ ನಮ್ಮ ಹಿರಿಯರು ನಮ್ಮ ದೇವರವರು ನಾವೇನು ನೋಡಿಲ್ಲ ಮಾಡಿಲ್ಲ ನಮ್ಮ ಹಿರಿಯರು ಹೇಳೋದು ಮತ್ತು ಕೆಲವೊಂದು ಶಾಸನಗಳು ಕೆಲವೊಂದು ನಿದರ್ಶನಗಳು ನಮ್ಮ ಮುಂದೆ ಕಾಣ್ತಾ ಇದ್ದಾವೆ ನಮ್ಮ ಹುತ್ತಾ ತಂದಿರು ಎಲ್ಲ ಸೇರಿ ಏನು ತಿಮ್ಮರಸು ಕಾಲದಲ್ಲಿ ಈ ದೇವರನ್ನು ತಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನೋದು ನಮ್ಮ ಒಂದು ಇದಕ್ಕೆ ಕುಟುಂಬದ ಕಡೆ ಹಿರಿಯರ ಕಡೆಯಿಂದ ನಮಗೆ ತಿಳಿದು ಬರ್ತದೆ ಬಟ್ ಹಾಗಾಗಿ ನಾವು ಪ್ರತಿ ವರ್ಷದಲ್ಲಿ ಕನಿಷ್ಠ ಪಕ್ಷ ನಾಲ್ಕರಿಂದ ಐದು ಸತಿ ಈ ದೇವರನ್ನು ನಾವು ಯಾವಾಗಲೂ ಆರಾಧಿಸ್ತಾ ಇರ್ತೀವಿ ನಮ್ಗೆ ಏನಾದರೂ ಸಣ್ಣ ಪುಟ್ಟ ಕಷ್ಟಗಳು ಬಂದರೂ ಸಹ ದೇವರ ಹತ್ರ ಮರೆ ಹೋಗೋದು ನಮ್ಮ ಹಿಂದೂ ಧರ್ಮದ ಎಲ್ಲರಿಗೂ ಒಂದು ಸಾಂಕೇತಿಕವಾಗಿದೆ ಅದೇ ರೀತಿ ನಾವು ಸಹ ಗೌರವಿಸ್ಕೊಂಡು ಪೂಜಿಸ್ಕೊಂಡು ಆರಾಧಿಸ್ತಾ ಇದ್ದೀವಿ ಇದಿಷ್ಟು ಅಲ್ಲದೆ ನಮ್ಮ ಏನು ನಮ್ಮ ಹಿಂದಿನ ಕಾಲದಲ್ಲಿ ಇದು ತಿಮ್ಮರಸು ಅನ್ನೋ ಒಂದು ವಿಷ್ಣುವರ ವಯ್ಸಳರ ಕಾಲದಲ್ಲಿ ತಿಮ್ಮರಸು ಅನ್ನೋ ಒಂದು ರಾಜ ರೀತಿ ಆ ರಾಜರು ಕಾಲದಲ್ಲಿ ನಮ್ಮ ಕುಟುಂಬದ ಹಿರಿ ಮೂಲ ತಲೆಗಳು ತಂದು ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಎಲ್ಲ ಸಹ ನಮ್ಮ ಹಿರಿಯರು ನನಗೆ ಇತ್ತೀಚೆಗೆ ಹೇಳ್ತಾ ಇದ್ದಾರೆ ಅದಕ್ಕೆ ನಿದರ್ಶನ ಏನು ಅಂತಂದರೆ ಈ ಏನು ಸಮೀಪದಲ್ಲಿ ಕೆಳಗಡೆ ನಮ್ಮ ನಮಗೆ ಕೆಳಗಡೆ ಒಂದು ಮಂಟಪ ಕಟ್ಟಿದ್ದೀವಿ ಆ ಮಂಟಪ ನಮ್ಮ ಮುತ್ತಾ ತಂದಿರು ನಾನ್ನೂರು ವರ್ಷದ ಹಿಂಚೆನೇ ಈ ದೇವಸ್ಥಾನದಲ್ಲಿ ಮಂಟಪ ಕಟ್ಟಿದ್ದಾರೆ ಮತ್ತು ಇದ್ರ ಪಕ್ಕದಲ್ಲಿ ಸಮೀಪದಲ್ಲಿ ಒಂದು ಶಿವನ ದೇವಾಲಯನೂ ಕಟ್ಟಿದ್ದಾರೆ ಅದು ಸಹ ನಮ್ಮ ಮುತ್ತಾ ತೊಂದರೆ ಕಟ್ಟಿರೋದಕ್ಕೆ ಅದಕ್ಕೆ ನಿದರ್ಶನ ಇದೆ ಹಾಗಾಗಿ ನಾವು ಅದನ್ನು ನನ್ಕೊಂಡಿದ್ದೀವಿ ಗೊತ್ತಿಲ್ಲ ನಮಗೆ ಅದು ಮುಂದಿನ ರೀತಿಯಲ್ಲಿ ಯಾವ ರೀತಿ ಹೆಂಗೆ ಇರ್ತದೆ ಅಂತ ಇದನ್ನು ನಮಗೆ ಆದ್ದರಿಂದ ನಾವು ಇನ್ನಷ್ಟು ಹೆಚ್ಚು ಜವಾಬ್ದಾರಿ ತಗೊಂಡು ಪ್ರತಿ ವರ್ಷ ಚಿಲುಮೆ ಸಂಸ್ಥೆ ಇರೋವರೆಗೂ ಸ್ವಚ್ಛತಾ ಆಂದೋಲನ ಬಂದು ಇಲ್ಲಿ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ ದಯಮಾಡಿ ನಿನ್ನ ಮುಂದಿನ ದಿನಗಳಲ್ಲಿ ಅಕ್ಕಪಕ್ಕ ಗ್ರಾಮಸ್ಥರು ಸಂಘ ಸಂಸ್ಥೆಗಳು ಮತ್ತು ಬೆಂಗಳೂರಿಂದ ಬೆಂಗಳೂರು ಅನೇಕ ಸಂಸ್ಥೆ ಸಂಘ ಸಂಸ್ಥೆಗಳು ಸಹ ನಾವು ಇನ್ನು ಮುಂದಿಗೆ ಮುಂದಿನ ದಿನಗಳಲ್ಲಿ ಮುಂಚಿತವಾಗಿಯೇ ಹೇಳ್ತೀವಿ ಬಂದು ಕೈ ಜೋಡಿಸೋಣ ಸ್ವಚ್ಛ ಮಾಡೋಣ ನಾವೆಲ್ಲರೂ ದೇವರೆಲ್ಲ ದೇವರನ್ನ ಭಕ್ತಿಗೆ ಎಲ್ರೂ ಭಕ್ತಿಗಳ ದೇವರನ್ನ ಭಕ್ತಿಯಿಂದ ಪ್ರಾರ್ಥಿಸ್ಕೊಳ್ಳೋಣ ನಂಬಿಸೋಣ ಅಂತ ಹೇಳ್ತಾ ಜೈ ಸಿದ್ದಪ್ಪ ಸ್ವಾಮಿ बॉडी पडले बडे नाव पकेटले रिंग मारकनाकडे कडीनतपा हे अबे वाढले पनीर शो इशोशो पनीर शो इशोशो एक लास्टला नीलो नीलो हे आं काय करतो आले की पण हे इधर काय करतो 100 100 तरी बाकी असंग मैला ಅಯ್ಯೋ <Siser> ಹುಷಾರ <Zum voi> <aisama> ઓ મારા કણા જિજ્ઞાસુ કણા હા થેન્ક યુ વી કેટ ટો ક્યો ટુ સ્ટી કણા સુજી તો ઓડી અલવા કી તોડે ઓડી અલવા નમન પા કાસા કો દીગણ નો સ્ટ્રેટ નિતગણ ઓડી ઓ બટ ના કરડે દીની ની નેલી જાબી ભાગલો ઇલા ઇબ કણા ડરેક્ટર રામબાક ಇಲ್ಲ ಅಂಜನೇ ಸ್ಟ್ರೈಟ್ ನೀನ ಈ ನೀಡ್ ಕಷ್ಟ ಹೇ ಚರಿಷ್ಟ ಬಂದಾ ಹೇ ಚಪ್ಪಡೈ ರೈ ಬಂದವರ तमर पूजा मान हलो मारे तुपा મારતાયી ની બારે ઇલે અપા ઇલે બરો ઇલે બરો સંજો બારે ની બારે ઇલે બરો જય ઇન્ટરવ્યુઅર જય ಸಮಾಜಕ್ಕೆ ಮತ್ತು ಎಲ್ರಿಗೂ ಮಳೆ ಮುಖ್ಯವಾದ ಸಂದೇಶ ಸಿದುರುಬಟ್ಟನ್ನು ಯಾವಾಗಲೂ ಸ್ವಚ್ಛವಾಗಿಟ್ಟು ಮುಂದಿನ ಜನಾಂಗಕ್ಕೆ ಸ್ವಚ್ಛ ಬೆಟ್ಟ ಸ್ವಚ್ಛ ದೇವರ ಬಗ್ಗೆ ಸ್ವಚ್ಛವಾಗಿರುವಂಥ ದೇವರು ಜನ ಎಲ್ಲರೂ ಮುಂದಿನ ಜನಾಂಗದವರು ಕೂದಿಸಿಕೊಂಡು ಆರಂಭಿಸಿಕೊಳ್ಳುವಂಥ ಒಂದು ಆಶಯವನ್ನು ಮಾಡೋಣ ಒಂದು ವಾಕ್ಯವನ್ನು ಇಟ್ಕೊಂಡು ಎಲ್ಲರೂ ಸಹ ಸ್ವಚ್ಛತೆಗೆ ಮುಂದಾಗೋಣ ಅದಲ್ಲದಲೇ ಅಲ್ಲದೇ ಈ ಸಿದ್ದಪ್ಪ ಸ್ವಾಮಿಯ ಏನು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋಕ್ಕೆ ಸರ್ಕಾರದ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಸಹ ಈ ಕಡೆ ತಿರುಗಿ ನೋಡಿ ಇದನ್ನು ಅಭಿವೃದ್ಧಿ ಮಾಡಿ ಎಲ್ಲ ಅಧಿಕಾರಿಗಳು ಸಂಬಂಧಪಟ್ಟ ಇಲಾಖೆ ಧಾರ್ಮಿಕ ಇಲಾಖೆ ಇರ್ಬೋದು ಸಂಬಂಧಪಟ್ಟ ಸಚಿವರು ಇರ್ಬೋದು ಅಥವಾ ಸಂಬಂಧಪಟ್ಟ ಜನಪ್ರತಿನಿಧಿಗಳೆಲ್ಲ ಸಹ ಕೈ ಜೋಡಿಸಿ ನಮ್ಮ ಏನು ಹಿಂದೂ ಧರ್ಮದ ಸಂಪ್ರದಾಯದಂತೆ ಪೂಜಾ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಈ ಮೂಲಕ ತಮ್ಮೆಲ್ರಿಗೂ ಹೋಗ ಕೇಳ್ಕೊಳ್ತಾ ಇದ್ದೀನಿ

ಗೆ ರವಿಕುಮಾರ್ ಫೌಂಡೇಶನ್ಗೆ ಸಿದ್ಧಪಾಚಿಗೆ ಸಿದ್ಧಪಾಚಿಗೆ ನಮ್ಮ ನಡೆ ಪರಿಸರ ರಕ್ಷಣೆ